ಪಾರ್ಟಿ ಹೇಳಿದ್ದಕ್ಕೆ V Somanna ಅವರು ಎರಡೂ ಕಡೆ ಸ್ಪರ್ಧೆ ಮಾಡಿದ್ದಾರೆ. ಅವರು BJP ಬಿಡ್ತಾರೆ ಅಂತ ಹೇಳೋದೇ ಊಹಾಪೋಹ ಆಗ್ಬಿಡುತ್ತದು ಅಂಥೇಳಿ ಮಂಗಳೂರಲ್ಲಿ ಮಾಜಿ ಶಾಸಕ CT Ravi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ದೆಹಲಿಗೆ ಯಾವಾಗ ಹೋಗ್ತಾರೆ ಅಂತ ಮಾಹಿತಿ ನಮಗಿಲ್ಲ. BJPಗೆ ಬರುವವರು ಕೇವಲ ರಾಜಕೀಯ ಕಾರಣಕ್ಕೆ ಬರಲ್ಲ, BJPಯ ವಿಚಾರಧಾರೆಯನ್ನು ಒಪ್ಕೊಂಡೇ ಅವ್ರು ಬರ್ತಾರೆ ಅಂತ ಮಂಗಳೂರಲ್ಲಿ CT Ravi ಮಾತಾಡಿದ್ದಾರೆ.
ಇವತ್ತು ಗುರುಭವನದ ಉದ್ಘಾಟನೆ BJPಯವ್ರನ್ನೂ ಕರೆದಿದ್ದಾರೆ. BJPಯ MP ಅವರಾಗಿರ್ತಕ್ಕಂಥ ಬಸವರಾಜ್ ಅವರು, ಸ್ಥಳೀಯ ಶಾಸಕರು, ನಮ್ಮ ಇಬ್ಬರೂ ಸ್ಥಳೀಯ ಶಾಸಕರು ಜ್ಯೋತಿ ಗಣೇಶ್ ಅವರು ಮತ್ತು ಸುರೇಶ್ ಗೌಡ್ರನ್ನು ಕೂಡ ಕರೆದಿದ್ದಾರೆ. ಇದು ಬಿಟ್ಟರೆ ಅದೇ ಜಿಲ್ಲೆಯವರಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಪರಮೇಶ್ವರ್ ಅವ್ರನ್ನ, ಅದೇ ಜಿಲ್ಲೆಯವರಾಗಿರ್ತಕ್ಕಂಥ ರಾಜಣ್ಣ, ಇನ್ನು ಮತ್ತೊಬ್ಬ ಸಚಿವ ರಾಜಣ್ಣವ್ರನ್ನ ಕರೆದಿದ್ದಾರೆ. ಅದು ಬಿಟ್ಟರೆ ಇನ್ನು ಹೊರಗಡೆಯವ್ರನ್ನ ಬರೀ ಕಾಂಗ್ರೆಸ್ನವ್ರನ್ನ ಕರೆದಿದ್ದಾರೆ ಅನ್ನೋದು ತಪ್ಪು ಮಾಹಿತಿ. ನನಗೂ ಇನ್ವಿಟೇಷನ್ ಬಂದಿದೆ, ಇನ್ವಿಟೇಷನ್ ನಾನು ನೋಡಿದ್ದೇನೆ, ಆ ಇನ್ವಿಟೇಷನ್ ನೋಡಿದ್ದೇನೆ. ಮತ್ತು ಸೋಮಣ್ಣ ಅವರು BJP ಬಿಡಲ್ಲ. ಪಾರ್ಟಿ ಒಂದು ಹೇಳಿದ ಕಾರಣಕ್ಕೇ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದು, ಪಾರ್ಟಿ ಹೇಳಿದ ಕಾರಣಕ್ಕೆ ಅವರು ಸ್ಪರ್ಧೆ ಮಾಡಿದ್ದು. ವರ್ಣದಲ್ಲಿ ಹೋಗಿ ನಿಂತ್ಕೊಳ್ಬೇಕು ಅಂತ ಹೇಳಿದ್ದಕ್ಕೆ ಪಾರ್ಟಿ ಹೇಳಿದ ಮಾತನ್ನು ಕೇಳಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಹಾಗಾಗಿ ಬಿಡೋದಿಲ್ಲ. ಆ ರೀತಿ ಬಿಡ್ತಾರೆ ಅಂತಕ್ಕಂಥದ್ದು ಊಹಾಪೋಹ, ಒಂದು ತಪ್ಪು ಕಲ್ಪನೆ. ಆ ರೀತಿ ಅವರು ಬಿಡುವ ಕೆಲಸನ ಮಾಡೋದಿಲ್ಲ. ಇವತ್ತು ಗುರುಭವನದ